ಇದು ಯಾರು ಬರೆದ ಕಥೆಯೋ, ಈ ಪಾಸ ಮಾಡಿದ ಕೆಲ್ಸನೋ, ಇವನಿಕ್ಕಿದ ಪಿಟಿಂಗಿಂದ ಮನೆ ಧೂಳು ನಾನು ಕೊಡಬೇಕು. ಅಯ್ಯೋ, ಭಾನುವಾರ ವಾರಕ್ಕೊಂದೇ ಒಂದಿನ ರಜೆ ಸಿಕ್ಕದು. ಕೋಳಿ ಹಿಡ್ಕೊಂಡ್ ತಿನ್ನೋದು, ಪರಂಗಿ ಹಣ್ಣು ಕಿತ್ಕೊಂಡ್ ತಿನ್ನೋದು, ಹುಣಸೆ ಹಣ್ಣು ತಿನ್ನೋದು, ಎಲ್ಲ ಗೋಲಿ ಆಡೋದು ಮಾಡೋಣ ಅನ್ಕೊಂಡ್ರೆ ಈ ನನ್ನ ಮಗ ಪಾಸ ಬಂದು ನಮ್ಮಜ್ಜಿ ತೆಗಿಕ್ಕಿದ ಪಿಟಿಂಗಿಗೆ ನಮ್ಮಜ್ಜಿ ಇವತ್ತೆಲ್ಲ ಮನೆ ಕ್ಲೀನ್ ಮಾಡೋ ಕೆಲಸ ಕೊಟ್ಟೈತಲ್ಲಪ್ಪ ದೇವ್ರೇ. ಅದು ಹುಡುಕಿ ಹುಡುಕಿ ಹುಡುಕಿನ ಇದು ಯಾವ್ದೋ ಹರಿದೋಗಿರೋ ಲುಂಗಿ ಬಟ್ಟೆ ತಕೊಂಬಂದ್ ಸುತ್ತೈತೆ. ಈ ಕೆಣಿಗೆ ಚಡ್ಡಿ ಅಂಗಿ ಬಿಚ್ಚಾಕ್ಸಿ ಅದು ಒಳ್ಳೆ ಗಂಟು ಕಟ್ಟೈತೆ, ಉದ್ರೋಕೈತೆ ಅಂತಾನ. ಅತ್ತ ಪಂಚಿತ್ ಪಂಚನೂ ಅಲ್ಲ, ಈ ಶೆಡ್ಡಿ ಶೆಡ್ಡಿನೂ ಅಲ್ಲ. ಆ ಯಾರಾನ ನೋಡಿರೆ ಇವನ್ ಯಾರಪ್ಪ ಮುಸ್ರೆ ಡಿಪಾರ್ಟ್ಮೆಂಟ್ ನಾನು ಅನ್ಕೊಂಡ್ಬಿಡ್ತಾರೆ. ಈ ಟೈಮ್ನಾಗೆ ಯಾರು ಬರ್ಲಿಲ್ಲ ಅಂದ್ರೆ ಅಷ್ಟೇ ಸಾಕಪ್ಪ. ಅದಕ್ಕೆ ನಾನಿಲ್ಲಿ ಲಾವಣಿ ಹೊಡೆಯೋ ಬದಲು ಜಲ್ ಜಲ್ ಧೂಳು ಕೊಡೋಬಿಡ್ತೀನಿ, ತಾಳ್ಕೊಳ್ರಿ. ಆಮೇಲೆ ಯಾರನ ಬಂದ್ರೆ ನಮ್ಮನ ಕೆಟ್ಟ ನನ್ನೇನ ನೋಡ್ಬಿಟ್ರೆ ಅಷ್ಟೇ ಮುಗೀತ್ ನನ್ ಕತೆ. ಹ್ಮ್ ಅಯ್ಯೋ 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 ಅಯ್ಯೋ, ಇವ್ರ ಮತ್ ಬೆಂಕಿ ಇಕ್ಕ ಈ ಜಾಡುಗಳು ಏನ್ ಈ ಪಟ್ಟಿಯವೆ? ಮನ್ ಮನ್ ನಿನ್ನ ಶಿವರಾತ್ರಿ ಹಬ್ಬದ ದಿನ ಧೂಳಾಡ್ದಿದೀನಿ, ನಾಳೆ ಬಂದು ಎಲ್ಲನ ಡಬಲ್ ಬೆಡ್ರೂಮಿನ ಮನೆ ಕಟ್ಕೊಂಡು ಹೋಗಲ್ಲ. ಇವಕ್ಕೇನು ಅನ್ಸಲ್ವ? ಹ, ಅಷ್ಟೊತ್ತಿ ವಾರದೊಡ್ಡ ಆಸೆ ಹಾಕಿರೋನು ತಿರ್ಗ ಬಂದುನು ಮಾನ ಮರ್ಯಾದೆ ಯಾತದ ಹಂಗ್ ಬಂದ್ ಮನೆ ಕಟ್ಕೊಂತಾವಲ್ಲ ಇವು. ಇವಕ್ಕೇನು ಇವ್ರ ಅಪ್ಪ ಅಮ್ಮ ಸೂರ್ಯ ಬುದ್ಧಿ ಕಲ್ಸಿಲ್ವೇನಪ್ಪ? ಹಾ, ಎಷ್ಟ್ ಸತಿನ ವಾಡ್ದು ವಾಡ್ದು ಆಸೆ ಹಾಕಿರೋನು ಬಂದ್ ತಿರ್ಗಾ ನನ್ ಮಗನೇ ನೋಡನ್ ಮುಟ್ಟೆ ಬಿಡ ನನ್ನ ಅಂತಾನೆ. ಹ್ಮ್, ಅದೇ ಜಾಗದಾಗೆ ಬಂದ್ ಕಟ್ಕೊಂತೇವೆ. ನಾನ್ ಏನಾನ ಆಗಿದ್ರೆ ಥೂ, ಇವ್ರ ಮನೆನೂ ಬೇಡ, ಇವ್ರ ಸವಾಸನೂ ಬೇಡ ಅಂತಾನೆ ಬೇರೆ ಮನೆಗೆ ಹೋಗ್ಬಿಡುವೆ. ನಾನೇನ ಜಾಡುಳಾಗಿದ್ರಿ. ಇದ್ ಯಾವ್ದೋ ಯಾಟಕಲ್ಲ ತುದೆ ನಿಂತ್ಕೊಂಡ್ರು. ಎಲೆ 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 ಎಲೆ. ಅಯ್ಯಪ್ಪ, ಅಯ್ಯ ಬಿದ್ನಲ್ಲಪ್ಪ, ಅಯ್ಯಪ್ಪ, ಅಯ್ಯೋ, ವಾ ಕೈಯೆಲ್ಲ ನೋಯ್ತೈತೆ, ಕಾಲೆಲ್ಲ ನೋಯ್ತೈತೆ.
ಅಜ್ಜಿ ಅಜ್ಜಿ, ಇವತ್ತು ನಾನು ಧೂಳಡಿಯಕ್ ಬಿಟ್ಟು ಆ ಸಿಕ್ಕಜ್ಜಿ ಜೊತೆಗೆ ಅಡ್ಕೆಲೆ ಹಾಕೊಂಡು ಭಾಷಣ ಹೊಡಿತಾ ಇತ್ತೋ ಏನೋ. ಅಯ್ಯವ್ವ, ಹೆಂಗಪ್ಪ ಎದಳೋದೀಗ? ಮಂಜಿಂದ ಅಣ್ಣ, ಮಂಜಿಂದ ಅಣ್ಣ, ಅರೆ ಮಂಜಿಂದ ಅಣ್ಣ, ಅರೆ ಎಲ್ಲಿ ಹೋಗ್ಬಿಟ್ಟು ಮಂಜಿಂದ ಅಣ್ಣ? ಮಂಜಿಂದ ಅಣ್ಣ, ನಿಮ್ದು ಮಂಚಾದ ಹಣೆಗೆ ಐತೆ, ನಮ್ದು ಗೊತ್ತು, ಆಚೆಗೆ ಬಂದ್ಬಿಡಿ. ಲೇ ನನ್ ಮಗನ ಪಾಸ, ಧೂಳಡೆ ಪರ್ಕಿರ್ಗೆ ತಗೊಂಡು ಏರಿಗೆ ಬಿಡ್ತೀನಿ, ಹಿಂದ್ಗಡೆ ತಿರುಗ್ ನೋಡಲ್ಲ. ಅರೇ ಭಯ್ಯ, ತುಮ್ ಕೋನೆ ಭಯ್ಯ? ನಿಮ್ದು ಸೇಮ್ ಟು ಸೇಮ್ ನಮ್ದು ಮಂಜಿಂದು ಅಣ್ಣಾಗೆ ತರನೇ ಮಾತಾಡ್ತೈತೆ ಇಲ್ಲ? ನಿಮ್ದು ತುಮಾರ ನಾಮ್ ಕ್ಯಾ ಹೈ ಭಯ್ಯ? ಲವ್ ಕೋತ್ ನನ್ ಮಗನ ಪಾಸ, ಸೇಮ್ ಟು ಸೇಮ್ ಮಂಜೊಂದು ಅಣ್ಣ ಅಲ್ಲ ಕಣೋ, ನಾನೇ ಕಣೋ ಮಂಜಣ್ಣ ಕ್ಯಾಳಿ ಕುದ್ರಿದೀನಿ. ಧೂಳಡಿಯಕ್ಕೆ ಅಂತ ನಾ ಮಂಚದ ಮ್ಯಾಗ ಹತ್ತಿದ್ದೆ ಕಣೋ, ತುದೇ ನಿಂತ್ಕೊಂಡು ಅಳಿತಿದ್ದೆ, ಕಾಲ್ ಜಾರಿದ್ದು ಬಕ್ಕೊಂಡ್ ಬಿದ್ದೆ ಕಣೋ. ಅರ್ರೆ ಮಂಜೊಂದು ಅಣ್ಣ, ಕ್ಲೀನ್ಗೆ ಮಾಡಕ್ಕೆ ಹೋಗಿ ಬಿಸ್ಕೆಟ್ಗೆ ತಗೊಂಡ್ಬಿಟ್ಟು ನಿಮ್ದು. ನನ್ನ ಮಗನೇ, ಆಮೇಕಿಂದ ಆಡ್ಕೊಂಬಿವಿ ನನ್ನ ಒಂಚೂರು ಎತ್ತೋ ಮ್ಯಾಕೆ. ಟೀಕೆ ಮಂಜಿಂದು ಅಣ್ಣ, ಟೀಕೆ. ಹಾ, ಹೆಬ್ಬಿಟ್ಟೈತೆ ಹೆಬ್ಬಿಟ್ಟೈತೆ. ಯಾವ ಅರೇ ಮಂಜಿಂದು ಅಣ್ಣ, ನಿಮ್ದು ನೋಡಕ್ಕೆ ಸ್ವಲ್ಪ ಸಣ್ಣಗೆ ಐತೆ ನೋಡಕ್ಕೆ, ಆದ್ರೆ ಬಾರಾಗೆ ಇಲ್ಲ, ಎಣ ಬಾರಾಗೆ ಐತೆ ನಿಮ್ದು. ಅಯ್ಯ ನಿಮ್ಮಜ್ಜಿ, ನಾನಿರೋದು ಸಣ್ಣಗೆ, ನೀನು ಉಪವಾಸ ಇದ್ದಲ್ಲ, ನಿನಗೆ ಶಕ್ತಿ ಎಲ್ಲ ಹೋಯ್ ಸುಸ್ತಾಗಿದ್ದ, ಅದಕ್ಕೆ ನಾ ಪಾರ ಅನ್ಸಿದ್ದೇನೆ ಅಷ್ಟೇ ಕಣಲು. ಓ ನಾನು ಹನ್ನೊಂದು ಕೆಜಿ ಅಷ್ಟೇ ಇರೋದು. ಓ ಓ ಸರಿ ಮಂಜಿಂದು ಅಣ್ಣ, ಸರಿ. ಅಲ್ಲ ಮಂಜಿಂದು ಅಣ್ಣ, ಅರೇ ಕೆಳಗಡೆಗೆ ನಿಂತ್ಕೊಂಡು ಧೂಳಿಗೆ ಹೊಡಿಬೇಕು ಇಲ್ಲ, ಆ ಮಂಚದ ಮೇಲೆ ಹದ್ಬಿಡಿ ಕ್ಯಾ ಸರ್ಕಸ್ಗೆ ಮಾಡ್ತಿತ್ತು ನಿಮ್ದು? ಆ ನನ್ ಮಗ್ನ ಸರ್ಕಸ್ ಮಾಡ್ತಿದ್ನಿ ಅಂತೆ. ಅಣ್ಣಯ್ಯ, ಇಲ್ಲಿ ಕ್ಯಾಣಕ್ ನಿಂತ್ಕೊಂಡ್ರೆ ನಾನೇನು ಸುದೀಪ್ ಅಷ್ಟು ಉದ್ದ ಇದ್ದೀನಿ, ಹಾ ಹಂಗೆ ಕೈಗೆ ಯಾಟಕ್ ಕೊಡಕ್ಕೆ? ನಾನು ಒಂಚೂರು ಸುದೀಪ್ಗಿಂತ ಒಂಚೂರು ಕಮ್ಮಿ ಐಟಿದ್ದೀನಲ್ಲ, ಹ್ಮ್ ಅದಕ್ಕೆ ಎಂತದ ಮಂಚ ಹೊತ್ಬಿಟ್ಟು ಹೊಡಿತಾ ಇದ್ದೆ ಧೂಳ. ಹಂಗೇನ ಒಂಚೂರು ಯಾಟ್ಕೋಸ್ಕೊಂಡು ಯಾಟ್ಕೋಸ್ಕೊಂಡು ಧೂಳು ಹೊಡಿತಿದ್ನ, ಅಲ್ಲೇ ತುದೇ ನಿಂತ್ಕೊಂಡಿದೀನಿ, ಗೊತ್ತಾಗ್ಲಿಲ್ಲ, ಕಾಯ್ ಜಾರ್ತು, ತಕಂಡೆ ಕಾಯ. ಅರೇ ಹುಷಾರಿಗೆ ಐತೆ ಮಂಜಿಂದು ಅಣ್ಣ, ಧೂಳ್ಗೆ ಹೊಡಿಯುವಾಗ ಇಲ್ಲ, ಹುಷಾರ್ಗೆ ಧೂಳ್ಗೆ ಹೊಡಿಬೇಕು, ಇಲ್ಲ ಅಂದ್ರೆ ಹಿಂಗೆ ಪಲ್ಟಿಗೆ ಹೊಡ್ಬಿಟ್ಟೈತೆ ನಿಮ್ದು. ನನ್ನ ಮಗನೇ, ಬಂದು ಲಾಲನ ಬೋಧನೆ ಮಾಡ್ತಿದ್ದೆ, ಇಷ್ಟೆಲ್ಲ ಆಗಿದ್ದೆ ನಿನ್ನಿಂದ ಲೋಪರು. ಅರೇ ಮೇ ಕ್ಯಾ ಕರ್ದಿಯ ಮಂಜಿಂದು ಅಣ್ಣ, ನಮ್ದು ಕ್ಯಾ ಮಾಡ್ತು ಹೇಳಿ ಮಂಜಿಂದು ಅಣ್ಣ.
ಹಾ, ಕೊರ್ದಿಯ ಅಂತ ಕೊರ್ದಿಯ ಮುಳ್ಳಗಾಕಂಡ್ ಕುಡಿತೀನಿ ನೋಡಿದ್ಲಿಂದ ನನ್ ಮಗನೇ. ಅಲ್ಲಿ ಈ ಸ್ಕೂಲ್ ಬಿಟ್ಟು ಮಾವಿನಕಾಯಿ ಕದಿಯಕ್ ಹೋಗ್ತಾನೆ, ನೆಲ್ಲಿಕಾಯಿ ಕದಿಯಕ್ ಹೋಗ್ತಾನೆ ಅಂತ ನಮ್ಮ ಅಜ್ಜಿ ಪಿಟಿಂಗ್ ಇಕ್ಕದ್ ಇಕ್ಬಿಟ್ಟ. ಆಮೇಲೆ ನಮ್ಮ ಅಜ್ಜಿ ಏನ್ ಮಾಡ್ತು, ಹಿಂಗೆ ದೂಡಾಡಿ ಅಂತಾನ ವಹಿಸ್ತು. ನೀನ್ ಮುಚ್ಕೊಂಡಿದ್ದಿದ್ರೆ ಇವಾಗ ಹೋಗಿ ಕ್ರಿಕೆಟ್ ಗೋಲಿನ ಆಡ್ಬೋದಾಯ್ತಾ? ಮಾಡಿದ್ರೆ ಮಾಡ್ಬಿಟ್ಟು ಕ್ಯಾ ಕರ್ದಿಯಾ ಅಂತ ಬೇರೆ ಕೇಳ್ತಾರೆ. ಬೇಡ ನನ್ ಮಗನೇ. ಸಾರಿ ಮಂಜಿಂದ ಅಣ್ಣ, ಪುಟ್ಟದ್ದು ರಂಗಜಿಗೆ ಇಲ್ಲ, ನೀನು ಮಾಡೋ ಕಂತ್ರಿದು ಕೆಲ್ಸಗೆ ಗೊತ್ತೈತೆ ಅಂತ ನಮ್ದು ಅನ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಹೇಳ್ಬಿಟ್ಟು ಮಂಜಿಂದು ಅಣ್ಣ, ನೀವು ಹಿಂಗೆ ಸೀಕ್ರೆಟ್ಗೆ ಮೇಂಟೈನ್ ಮಾಡ್ತೈತೆ ಅಂತ ನಮ್ದಿಗೆ ಗೊತ್ತಾಗ್ಲಿಲ್ಲ. ಹಾ, ಸಾರಿ ಸಾರಿ ಮಂಜಿಂದು ಅಣ್ಣ. ಯಪ್ಪ, ಏನಲ್ಲ ನೀನು ಭಯ ಭಕ್ತಿ ಯಾವ್ದು ಇಲ್ವಲ್ಲ, ಆಲೆ ಮುಂದೆ ನಿಂತ್ಕೊಂಡು ಕುಂತ್ರಿ ಕೆಲಸ ಮಾಡ್ತಿರೋದು ಅದು ಇದು ಅಂಚಲಲ್ಲ. ಓ ಪಾಶ, ನೀನ್ ಹಿಂಗೆಲ್ಲ ಮಾತಾಡ್ಬೇಡ ಕಣಲ್ಲೋ, ನೋಡ್ದಾರ ಯಾರನ್ನ ಏನ್ ಅನ್ಕೊಂಡಾರಲ್ಲ, ಇವ್ನ್ ಯಾವನಲ್ಲ ಇವ್ನ್ ಹಿಂಗ್ ಮಾತಾಡ್ತಾನೆ ಅಂತ ಅನ್ಕೊಳಲ್ವೇ? ಹಾ, ನಿಂಗೆ ಒಂಚೂರ ನಾಲ್ಗೆ ಮೇಲೆ ಏನ್ ಮಾತಾಡ್ತೀನಿ ಎಂಬುದು ಒಂಚೂರು ಇರ್ಲಿ. ಹಾ, ಸುಮ್ನೆ ಬಾಯಿಗ್ ಬಂದಿದ್ದೆ ಹೇಳಿದ್ರೆ ಏನಿಲ್ಲ, ಮೇಷ್ಟ್ರ ಮುಂದೆ ಏನೋ ಮಾತಾಡು, ಹಿಡ್ಕೊಂಡು ಏರಿಕ್ತಾರ ಅಷ್ಟೇನೆ. ಅರೇ ನೋಡ್ದಾರ ಗಿಡ್ದಾರಿಗೆ ಎಲ್ಲ ಬಿಟ್ಬಿಡಿ ಒಂದೊಂದು ಅಣ್ಣ. ಈಗ ನಿಮ್ದು ಹಿಂಗೆ ಕೂತ್ಕೊಂಡು ರೆಸ್ಟ್ಗೆ ಮಾಡ್ತಿರೋದು ಪುಟ್ಟೊಂದು ರಂಗತಿ ಏನಾದ್ರು ನೋಡಿದ್ರೆ ಆ ಇದೇ ಪರ್ಕೆದು ತಗೊಂಡು ಹೇರ್ಗೆ ಇಟ್ಬಿಡ್ತೈತೆ. ತಕಳಿ ತಕಳಿ ತಕಂಡಿ ದುಡ್ಗೆ ಹೊಟ್ಬಿಡಿ ಒಂದೊಂದು ಅಣ್ಣ. ಹ್ಮ್, ಅದು ನಿಜಾನೇ ಕಣಪ್ಪ. ಹೇಳಿ ತೊತ್ತಲ್ಲಿರೋದ್ನ ಬೇಡ ಬೇಡ, ನಾನೇ ತಕೊಂತೀನಿ. ನಿಮ್ದು ಇದಕ್ಕೊಂದ್ ನಮಸ್ಕಾರ. ಹೋಗ್ಬಿಟ್ಟು ನಿಮ್ಮ ಮಂತಕ್ಕೆ. ನಾನ್ ದೂರ ಹೊಡೆದು ಆಸೆ ಬರೋ ತಕನ ನಾನು ಕಣ್ಣಿಗೆ ಕಾಣಿಸ್ಕೊಂಬಾರ್ದು. ನೀನು ಏನನ ಹಿಂಗೆ ಇನ್ನೊಂದ್ ಎರಡು ಮಾತಾಡಿದ್ರೆ ಕೈಯಾಗ ಹೆಂಗು ಬರ್ಲಿರ್ತೈತಿ. ಹ್ಮ್, ಸಿಗಿಸ್ಬಿಡ್ತೀನಿ ಒಂದೊಂದ್ ಕಡ್ಡಿನ ತಕೊಂಡು ಹೋಯ್ತಾರ ನಿಮ್ಮ ಮಂತಕ್ಕೆ. ಹೋಗೋ. ಅರೇ ಹೋಗ್ಬಿಡ್ತೈತೆ ಮಂಜಿಂದು ಅಣ್ಣ, ತುಂಬಾ ಟೆನ್ಷನ್ ಮತ್ಕರು. ಹ, ನಮ್ದು ಹೋಗ್ಬಿಡ್ತೈತೆ. ಹುಷಾರಾಗಿ ಆ ಮಂಚದ ಮೇಲೆ ಎಲ್ಲ ನಿಂತ್ಕೊಂಬಿಡಿ ಮಂಜಿಂದು ಅಣ್ಣ, ಕೆಳಗೆ ನಿಂತ್ಕೊಂಡ್ಬಿಟ್ಟಿ ಆ ಧೂಳ್ಗೆ ಹೊಡೆದ್ಬಿಡಿ. ನಾನು ಧೂಳ್ಗೆ ಹೊಡಿತೀನಿ, ನೀನ್ ರೈಟ್ ಹೇಳ್ತಾ ಇರು. ನನ್ನ ಮಗ ನೀನ್ ಇದ್ರೆ ನನಗೆ ಧೂಳ್ಗೆ ಹೊಡೆಯಕ್ಕೆ ಮೂಡ್ಗೆ ಬರಲ್ಲ. ಹೋಗ್. ಹ್ಮ್. ಅಯ್ಯೋ, ಪರ್ಕೆ ತಗೊಂಬದಲ್ಲೇ ಹೊತ್ತು ಬಿಟ್ನಲ್ಲ. ಹಾ, ನನ್ ಸೂಪರ್ ಪವರ್ ಐತಲ್ಲ, ಈಗ ನೋಡ್ರಿ ಹೆಂಗೆ ಪರ್ಕೆನೆ ಬಂದ್ ನನ್ ಕೈ ಕೊಚ್ಕೊಂಬಂಗ್ ಮಾಡ್ತೀನಿ. ಹೋಮ್ ಭೀಮ್ ಚೋಮ್ ಲಕ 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 ಬಾ. ಹೆಂಗೆ ನಾವಂದ್ರೆ ಗೊತ್ತಲ್ಲ ಹೆಂಗೆ ಸೂಪರ್ ಪವರ್. ಆಮೇಕಿಂತನ ನೀವುನು ಇನ್ನನ ಯುಗಾದಿ ಹಬ್ಬಕ್ಕೆ ಮನೆ ಧೂಳಡೆ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಮಾಡ್ಬಿಡ್ರಿ. ನಿಮ್ ಮನೆಗೆ ಏನಾನ ನಿಮ್ಮ ಅಮ್ಮನ ನಿಮ್ಮ ಅಜ್ಜಿನೋ ಇದ್ರೆ ಹಿಂಗೆ ನನಗ್ ಮಾಡ್ದಂಗೆ ಮಾಡಿ ಸುಮ್ಮನೋಕರ ಅಷ್ಟೇನ. ಹ್ಮ್ ನೀವು ನೀವೇನ ಜಲ್ ಜಲ್ದು ಸ್ಟಾರ್ಟ್ ಮಾಡ್ರಿ. ಆಮೇಲೆ ಆ, ಯುಗಾದಿ ಹಬ್ಬದ ಕ್ಲೀನಿಂಗ್ ಅಲ್ಲೇ ಸ್ಟಾರ್ಟ್ ಮಾಡಿದಿರೋ ಇಲ್ವೋ ಅಂತನ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಹೆಂಗ ಆಮೇಕಿತನ ನಾನು ಹಿಂಗೆ ಕೆಳಕ್ ಬಿದ್ದೆ ಅನ್ನೋದ್ನ ಯಾರಿಗೂ ಹೇಳ್ಕೊಂಬಕ್ ಹೋಗ್ಬೇಡ್ರಿ, ಸರಿನಾ? ಹ್ಮ್ ಹ್ಮ್ ಹಂಗೇನ ನೋಡ್ತಿರೋರೆಲ್ಲನ ವಿಡಿಯೋಕ್ ಲೈಕ್ ಮಾಡ್ರಿ. ಹೊಸ್ದಾಗ್ ನೋಡ್ತಿದ್ರೆ ಆ, ನಮ್ಮ sira sogadu ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ, ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಹಾ, ಸರಿನಾ? ಹ್ಮ್ ನಾನು ಧೂಳು ಹೊಡಿಬೇಕಿನ್ನ ಆ ಕಡೆ ಮೂಲೆಗೆಲ್ಲನ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.